ಇಷ್ಟಾರ್ಥ ಸಿದ್ಧಿಯಾದರೆ ಕೆಂಡ ಹಾಯ್ದು ಹರಕೆ ತೀರಿಸುವುದು ಮಾಮೂಲಿ. ಪ್ರತಿ ವರ್ಷ ಈ ದೇವಾಲಯಕ್ಕೆ ಬರುವ ಭಕ್ತರು ಸ್ವಾಮಿಯ ದರ್ಶನ ಪಡೆದು ಕೆಂಡ ಹಾಯ್ದು ಹರಕೆ ತೀರಿಸುತ್ತಾರೆ. ಅದೇ ರೀತಿ ಸಚಿವರೊಬ್ಬರು ಪ್ರತಿ ವರ್ಷ ಕುಟುಂಬ ಸಮೇತ ವೀರಭದ್ರೇಶ್ವರನ ಸನ್ನಿಧಿಗೆ ಬಂದು ಮಕ್ಕಳೊಂದಿಗೆ ಕೆಂಡ ಹಾಯ್ದು ಹರಕೆ ತೀರಿಸುತ್ತಾರೆ. ಹಾಗಿದ್ರೆ ಯಾರು ಆ ಸಚಿವರು ಅಂತೀರಾ? ಈ ಸ್ಟೋರಿ ನೋಡಿ. ಮಕ್ಕಳೊಂದಿಗೆ ಕೆಂಡ ಹಾಯ್ದ ಸಚಿವ SS Mallikarjun. davanagere ಹಳೆಪೇಟೆ ವೀರಭದ್ರೇಶ್ವರ ಸ್ವಾಮಿಯ ಗುಗ್ಗಳ ಹಾಗೂ ಕೆಂಡೋತ್ಸವ. ಪ್ರತಿ ವರ್ಷ ಕುಟುಂಬ ಸಮೇತ ಬಂದು ಕೆಂಡ ಹಾಯ್ದು ಹರಕೆ ತೀರಿಸುವ ಸಚಿವರು. ವೀರಭದ್ರೇಶ್ವರ ಸ್ವಾಮಿಯ ಜಪ ಮಾಡುತ್ತಿರುವ ಭಕ್ತಗಣ, ಕೆಂಡ ಹಾಯ್ದು ಹರಕೆ ತೀರಿಸುತ್ತಿರುವ ಭಕ್ತರು, ಮಕ್ಕಳ ಜೊತೆ ಕೆಂಡ ಹಾಯ್ದ ಸಚಿವರು, ಇದೆಲ್ಲ ಕಂಡು ಬಂದಿದ್ದು ದಾವಣಗೆರೆಯ ಹಳೆಪೇಟೆ ವೀರಭದ್ರೇಶ್ವರ ಸ್ವಾಮಿಯ ಗುಗ್ಗಳ ಹಾಗೂ ಕೆಂಡೋತ್ಸವದಲ್ಲಿ. ಹೌದು, ಪ್ರತಿ ವರ್ಷ ವೀರಭದ್ರೇಶ್ವರ ಸ್ವಾಮಿಯ ರಥೋತ್ಸವ ನಡೆಯುತ್ತದೆ. ಭಕ್ತರು ಕೆಂಡ ಹಾಯ್ದು ತಮ್ಮ ಹರಕೆ ತೀರಿಸುತ್ತಾರೆ. ಅದೇ ರೀತಿ ಸಚಿವ SS Mallikarjun ಪ್ರತಿ ವರ್ಷ ಕುಟುಂಬ ಸಮೇತ ವೀರಭದ್ರೇಶ್ವರ ಸ್ವಾಮಿಯ ಕೆಂಡೋತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಪುತ್ರ ಸಮರ್ಥ್ ಪುತ್ರಿಯೊಂದಿಗೆ ಕೆಂಡ ಹಾಯ್ದು ಹರಕೆ ತೀರಿಸುತ್ತಾರೆ. ತಮ್ಮ ಇಷ್ಟಾರ್ಥಗಳು ಸಿದ್ಧಿಗೆ ಕೆಂಡ ತುಳಿದು ಹರಕೆ ತೀರಿಸುತ್ತಾರೆ. ವೀರಭದ್ರ ಸ್ವಾಮಿಯ ಕೆಂಡೋತ್ಸವದಲ್ಲಿ ಪಾಲ್ಗೊಂಡು ಕೆಂಡ ತುಳಿದರೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದ್ದು ಭಕ್ತರು ಕೆಂಡ ತುಳಿಯುವುದು ವಿಶೇಷ. ಪ್ರತಿ ವರ್ಷದಂತೆ ಈ ವರ್ಷವೂ ಕುಟುಂಬ ಸಮೇತ ಕೆಂಡ ತುಳಿದು ಭಕ್ತಿ ಸಮರ್ಪಿಸುತ್ತಿದ್ದೇನೆ ಎನ್ನುತ್ತಾರೆ ಸಚಿವ SS Mallikarjun.
ವೀರಭದ್ರೇಶ್ವರ ಗುಗ್ಗಳ ಮತ್ತು ನಾಳೆ ದಿವಸ ತೇರು. ಈ ಭಾಗದಲ್ಲಿ ಹೇಳ್ಬೇಕಪ್ಪ ಅಂದರೆ ಅವ್ರುಗಳ ಈರಣ್ಣ ಇಂದ ಪ್ರಾರಂಭ ಆದಂಥ ತೇರು ಮತ್ತು ಹಬ್ಬದ ವಾತಾವರಣ ನಮ್ಮ ಕೊಟ್ಟೂರು ಮತ್ತು ನಾಯಕನಹಟ್ಟಿ ತಿಪ್ಪೇಸ್ವಾಮಿ ಮತ್ತು ಅದೇ ರೀತಿ ಬಕ್ಕೇಶ್ವರ ಸ್ವಾಮಿ, ಕಲ್ಲೇಶ್ವರ ಸ್ವಾಮಿ ಮತ್ತು ಶಾಮನೂರು ಆಂಜನೇಯ, ಈ ರೀತಿ ಎಲ್ಲ ಮುಗಿದು ಕೊನೆಗೆ ಉಜ್ಜಿನಿ ಉಜ್ಜಯಿನಿ ಲಾಸ್ಟ್ ತೇರು. ಅದು ಮಧ್ಯಭಾಗದಲ್ಲಿ, ಮಧ್ಯ ಕರ್ನಾಟಕದಲ್ಲಿ ಇದು ಒಂದು ಸಂಪ್ರದಾಯ ಮುಂಚಿನಿಂದ ನಡ್ಕೊಂಬಂದಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಭಾಳ ವಿಜೃಂಭಣೆಯಿಂದ ನಮ್ಮ davanagere ವೀರಭದ್ರೇಶ್ವರ ಸ್ವಾಮಿಯ ಒಂದು ಕೆಂಡ ಮತ್ತು ರಥೋತ್ಸವ ನಾಳೆ ದಿವಸ ಭಾಳ ಹುಮ್ಮಸ್ಸಿನಿಂದ ಮಾಡ್ತಾ ಇದ್ದಾರೆ. ದೇವರ ಒಂದು ಆಶೀರ್ವಾದ ಜನತೆಯ ಮೇಲಿದ್ದು ಒಳ್ಳೆಯ ಮಳೆ ಬೆಳೆ ಆಗಲಿ, ಮುಂದಿನ ಬರೋ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಿಂದ ಸಮೃದ್ಧಿಯಾಗಿ ನಮ್ಮ ರೈತರು ಇರಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಎಸ್, ನಾನು ಪ್ರತಿ ವರ್ಷ ಕೆಂಡ ತುಳಿತಾ ಇದ್ದೀನಿ ಪ್ರತಿ ವರ್ಷನೂ. ಆಮೇಲೆ ನಮ್ಮ ಮನೆ ದೇವ್ರು ಕೂಡ ಇದೆ, ಹಂಗಾಗಿ ಈ ದೇವ್ರಿಗೆ ನಡ್ಕೊಂಡಾಗಿಂದನೂ ನಮಗೆಲ್ಲ ಒಳ್ಳೇದಾಗಿದೆ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಎವ್ರಿ ಇಯರ್ ನಾನು ಹುಟ್ದಾಗಿಂದನೂ ನಾನು ಬರ್ತಾ ಇದ್ದೀನಿ.
ಏನ್ ಪವಾಡ ಆಗಿದೆ?
ನಾನು ಲೈಫ್ ಸೆಟಲ್ ಆಗಿದ್ದೀನಿ, ಜಾಬ್ ಸಿಕ್ಕಿದೆ, ಮನೇಲೆಲ್ಲ ಚೆನ್ನಾಗಿದ್ದೀವಿ.
ಏನ್ ಹರಕೆ?
ಎವ್ರಿ ಇಯರ್ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ ನಾವು ಮಾಡ್ತೀವಿ ಅಷ್ಟೇ. ಹಂಗೆ ಪರ್ಸ್ನಲ್ ಆಗಿ ಏನು ಹರಕೆ ಅಂತೇನಿಲ್ಲ.
davanagere ಹಳೆಪೇಟೆಯಲ್ಲಿರುವ ವೀರಭದ್ರನ ಮಹಿಮೆ ಅಪಾರ. ದೇವಾಲಯಕ್ಕೆ ಬಂದ ಭಕ್ತರು ವೀರಭದ್ರ ಸ್ವಾಮಿಯ ದರ್ಶನ ಪಡೆದು ಕೆಂಡ ತುಳಿದು ಹರಕೆ ತೀರಿಸುತ್ತಾರೆ. ವೀರಭದ್ರ ಸ್ವಾಮಿಯು ಭಕ್ತರ ಇಷ್ಟಾರ್ಥ ಸಿದ್ಧಿ ಮಾಡುವ ಮಹಾಪುರುಷ. ಕಷ್ಟ ಎಂದು ಬೇಡಿ ಬಂದ ಭಕ್ತರನ್ನ ಕೈ ಹಿಡಿದು ನಡೆಸುವ ಕರುಣಾಮಹಿ. ಹಾಗಾಗಿ ಅಪಾರ ಪ್ರಮಾಣದ ಭಕ್ತಗಣವನ್ನ ವೀರಭದ್ರ ಸ್ವಾಮಿ ಹೊಂದಿದ್ದು, ಭಕ್ತರು ದೇವಾಲಯಕ್ಕೆ ಬಂದು ಸ್ವಾಮಿಯ ದರ್ಶನ ಪಡೆದು ಕೆಂಡ ಹಾಯ್ದು ಹರಕೆ ತೀರಿಸಿದರು.
ಪ್ರತಿ ಹೊತ್ತು ವರ್ಷದಂತೆ ಈ ವರ್ಷ ಸಹ ಹಳೆಪೇಟೆ ವೀರಭದ್ರ ದೇವರು ಅಂದರೆ ಭಾಳ ಫೇಮಸ್ಸು, ಕರ್ನಾಟಕದಲ್ಲೇ ಫೇಮಸ್ಸು. ಇಲ್ಲಿ ಎಲ್ಲರೂ ಬೆಳಗ್ಗೆ ಬಂದು ಕೆಂಡ ತುಳಿದು ಆಮೇಲೆ ಬಾಯಿ ಶಸ್ತ್ರ ಕೈ ಶಸ್ತ್ರ ಹಾಕ್ಸಂತಾರೆ. ಒಂದು ಏನಪ್ಪ ಅಂದರೆ ಪೂರ್ವಜರು ನಮ್ಮ ಹಿರಿಯರು ಏನು ನಡ್ಸ್ಕೊಂತ ಬಂದಿದ್ರು, ದೇವರ ಒಂದು ಆಶೀರ್ವಾದ ಇಲ್ಲಿ ಭಾಳ ಚೆನ್ನಾಗಿದೆ ವೀರಭದ್ರ ದೇವರು. ಅದೇ ರೀತಿ ಪ್ರತಿ ವರ್ಷವೂ ಸಹ ಭಾಳ ಜನ ಬಂದು ಇವತ್ತು ಗುಗ್ಗಳ ಮುಗಿಸ್ಕೊಂಡು ನಾಳೆ ತೇರು ಮುಗಿಸ್ಕೊಂಡು ಬೇರೆ ಬೇರೆ ಊರಿಂದ ಬಂದು ಈ ಒಂದು ಗುಗ್ಗಳಕ್ಕೆ ಭಾಳ ಜನ ಬರ್ತಾರೆ. ಇದು ಒಂದು ಪೂರ್ವಜರು ನಮ್ಮೇನು ಹಿರಿಯರು ಮಾಡಿದ್ರು ಅದೇನೇ ನಾವು ನಡ್ಸ್ಕೊಂತ ಹೋಗಿದ್ದೀವಿ. ಇಲ್ಲೆಲ್ಲ ದೇವರ ವೀರಭದ್ರ ದೇವರ ಆಶೀರ್ವಾದ ಹಳೆಪೇಟೆಗೆಲ್ಲ ಇಡೀ ದಾವಣಗೆರೆಗೆ ಒಂದು ಆ ದೇವರ ಒಂದು ಆಶೀರ್ವಾದದಿಂದ ಹೇಳ್ತಾ.
ಹಳೆಪೇಟೆ ವೀರಭದ್ರೇಶ್ವರ ಗುಗ್ಗಳಕ್ಕೆ ನಾವು ಬರ್ತಾ ಇರೋದು ನಾವು ಹುಟ್ಟಿದಾಗಿಂದ ನಾನು ನೋಡ್ತಾನೆ ಇದ್ದೀನಿ. ನಮ್ಮ ಮನೆ ದೇವರು ಮನ ದೇವರು ಆಗಿರುವಂಥ ಹಳೆಪೇಟೆ ವೀರಭದ್ರೇಶ್ವರ ದೇವರನ್ನ ಸ್ಮರಣೆ ಮಾಡಿನೇ ನಾವು ಪ್ರತಿ ದಿವಸ ನಮ್ಮ ಕೆಲಸವನ್ನ ಮಾಡೋ ಅಂಥದ್ದು. ಇದು ಬಹಳ ಹಿಂದಿನಿಂದ ನಡೆದುಕೊಂಡು ಬಂದಂಥ ಸಂಪ್ರದಾಯವಾಗಿದೆ. ನಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಆಚರಣೆ ಮಾಡ್ತಿದ್ದೀವಿ ನಾವು ಅಂತಂದರೆ, ನಮ್ಮ ಮನೆಯಲ್ಲಿ ನಮ್ಮದೇ ಆದಂಥ ಶಸ್ತ್ರಗಳನ್ನೇ ನಾವು ಮಾಡಿಸ್ಕೊಂಡಿದ್ದೀವಿ ಹಾಕ್ಸ್ಕೊಳ್ಳೋದಕ್ಕೆ. ಅದಕ್ಕೆ ಎಲ್ಲ ವೀರಭದ್ರೇಶ್ವರನ ಆಶೀರ್ವಾದ ಎಷ್ಟರ ಮಟ್ಟಕ್ಕಿದೆ ಅಂದರೆ, ನಾವು ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಮೇಲೇರ್ತಾನೆ ಹೋಗ್ತಾ ಇದ್ದೀವಿ. ಹಾಗಾಗಿ ಅವರ ಕೃಪಾಶೀರ್ವಾದದಿಂದ ನಾವು ಮುನ್ನಡೀತಾ ಇದ್ದೀವಿ ಅಂತ ಹೇಳೋದಕ್ಕೆ ನಮಗೆ ತುಂಬ ಶಸ್ತ್ರದ ಪವಾಡ ಯಾವ ಥರಕ್ಕಿದೆ ಅಂತಂದರೆ, ಮೊದಲಿಂದನೂ ಅದು ಒಂದು ಆಕ್ಯುಪಂಕ್ಚರ್ ಅಂತ ಇವಾಗಿನ ರೀತಿನಲ್ಲಿ ನಾವು ಹೇಳೋದಾದ್ರೆ ಅದನ್ನ ಆಕ್ಯುಪಂಕ್ಚರ್ ಅಂತ ಕರಿತೀವಿ. ಅದರಲ್ಲಿ ನಂಬಿಕೆನೂ ಸ ನಂಬಿಕೆ ಇದ್ರ ಜೊತೆಗೆ ವಿಜ್ಞಾನವೂ ಇದೆ ಅಂತ ಹೇಳ್ಬೋದು. ಹಾಗಾಗಿ ಭಕ್ತರು ಇದ್ರ ಮೇಲೂ ಸಹಿತ ತಮ್ಮ ಒಲವನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳ್ಬೋದು. ಆ ಈ ರೀತಿ ಶಸ್ತ್ರದ ಪವಾಡವನ್ನ ನಾನು ಹೇಳಿಸ್ಬೋದು.
ನನ್ನ ಮದುವೆಯಾಗಿ ಒಂದು ವರ್ಷ ಆಯಿತು. ಹೋದ ವರ್ಷ ಗುಗ್ಗಳದಲ್ಲಿ ನಾನು ಅನ್ಕೊಂಡು ಹೋಗಿದ್ದೆ, ವರ್ಷದೊಳಗೆ ನನಗೆ ಪಾಪು ಆದರೆ ಬರ್ತೀನಿ, ಮಗಳಿಗೂ ಶಸ್ತ್ರ ಹಾಕಿಸ್ತೀನಿ ಅಂತ. ಅದೇ ಹೋದ ವರ್ಷ ಗುಗ್ಗಳದಲ್ಲಿ ಅನ್ಕೊಂಡು ಹೋಗಿದ್ದೆ. ಈ ವರ್ಷ ಗುಗ್ಗಳದಲ್ಲಿ ನಾಲ್ಕು ತಿಂಗಳು ಪಾಪು ಇದ್ದಾಳೆ. ನಡ್ಕೊಂತ ಹೋದರೆ ಇಲ್ಲಿ ಪವರ್ಫುಲ್ ಐತೆ, ನಮ್ಮನೆ ದೇವರು.
ನೀವು ಶಸ್ತ್ರ ಹಾಕ್ಸ್ಕೊಂಡಿದ್ರಾ?
ಹಾಂ, ಹೋದ ವರ್ಷನೂ ಶಸ್ತ್ರ ಹಾಕ್ಸ್ಕೊಂಡಿದ್ದೆ, ಮದುವೆಯಲ್ಲೂ ಶಸ್ತ್ರ ಹಾಕ್ಸ್ಕೊಂಡಿದ್ದೆ. ನಾನು ಅಚ್ಚೆ ಅವಾಗೆಲ್ಲ ನಾನು ನಮ್ಮ ನಮ್ಮ ತವ್ರ ಮನೆ ದೇವರು ವೀರಭದ್ರೇಶ್ವರನೇ, ಆದರೂ ನಾವು ಹಾಕ್ಸ್ಕೊಂಡಿದ್ದಿಲ್ಲ. ಈ ವರ್ಷ ನನ್ನ ಮದುವೆ ಆದಾಗಿಂದ ಹಾಕಿಸ್ಕೊಂತ ಇದ್ದೀನಿ.
ಏನು ಸಮಸ್ಯೆ ಏನಾದ್ರು?
ಏನು ಸಮಸ್ಯೆ ಇಲ್ಲ, ಹಾಕಿಸ್ಕೋಬೋದು. ಅದು ಒಂದು ಕಲೆನೂ ಇರಲ್ಲ, ಒಂದು ನೋವು ಇರಲ್ಲ.
ಒಟ್ಟಿನಲ್ಲಿ ಹಳೆಪೇಟೆ ವೀರಭದ್ರೇಶ್ವರ ಸ್ವಾಮಿಯ ಕೆಂಡೋತ್ಸವದಲ್ಲಿ ಪಾಲ್ಗೊಂಡ ಭಕ್ತರು ಹಾಗೂ ಸಚಿವರು ಕೆಂಡ ಹಾಯ್ದು ಭಕ್ತಿ ಸಮರ್ಪಿಸಿದ್ದು ವಿಶೇಷವಾಗಿತ್ತು.